ಮೊನ್ನೆ ತಾನೇ ಈ ಅಭಿವೃದ್ಧಿ ಬಗ್ಗೆ ಹೇಳಿದ್ದಾರೆ. ನಾವು ಹೇಳೋದು ಏನಂದರೆ, ನಮ್ಮ ಉನ್ನತ ಶಿಕ್ಷಣ ಸಚಿವರು ಆದೇಶದ ಮೇರೆಗೆ ಇದು ಆಡಳಿತ ವರ್ಗ, ನಗರಸಭೆ ಆಡಳಿತ ವರ್ಗ ಇದ್ದಾಗ, ಅಡ್ಮಿನಿಸ್ಟ್ರೇಷನ್ ಇದ್ದಾಗ ಇದೆಲ್ಲ ಆಗಿರೋ ಕೆಲಸ. ಇವಾಗ ಇದು ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎಲ್ಲ ಇದಾಗಿ ಡಬಲ್ ರಸ್ತೆ ಓಟ್ ಕೆರೆಯಿಂದ ಹಿಡಿದು ಒಂದು, ಆಮೇಲೆ ಬಾಗೇಪಲ್ಲಿ ವೃತ್ತ, ಕೋಲಾರ ವೃತ್ತ, ಆಜಾದ್ ಚೌಕ್, ಈ ಮೂರು ಸೇರಿ ಈ ಕೆಲಸಗಳೆಲ್ಲ ಸೇರಿ ಇವಾಗ ಎಲ್ಲ ಅಪ್ರೂವಲ್ ಆಗಿದೆ. ನಾವು ಸಾರ್ವಜನಿಕರಿಗೆ ಯಾರಿಗೂ ನಾವು ತೊಂದರೆ ಕೊಡ್ತಾ ಇಲ್ಲ. ನಾವು ಸರ್ಕಾರದ ಆದೇಶದ ಮೇರೆಗೆ ಜಾಗ ನಿಮ್ಮ ಜಾಗ ಏನಿದೆ ನೀವು ಹಾಕೊಂಡು ನಮ್ಮ ಸರ್ಕಾರದಲ್ಲಿ ಏನಿದೆ ಅದು ಬಿಟ್ಕೊಡಿ, ನಿಮ್ಗೆ ಯಾರು ನಾವು ತೊಂದರೆ ಮಾಡೋದು. ಫುಟ್ಪಾತಲ್ಲಿ ಇವತ್ತು ಓಡಾಡೋಕ್ಕೆ ಆಗ್ತಾ ಇಲ್ಲ. ಗಾಡಿಗಳೇ ಸುಮಾರು ಇಪ್ಪತ್ತಡಿ ರಸ್ತೆ ಇದ್ದರೆ ಈ ಹತ್ತು ಹತ್ತಡಿ ಮೇಲೆ ಗಾಡಿಗಳೇ ಆಕ್ರಮಿಸಿರ್ತದೆ. ಅದರಿಂದ ನಾವು ಪದೇ ಪದೇ ನಿಮ್ಮನ್ನು ವಿನಂತಿ ಮಾಡ್ತಾ ಇದ್ದೀವಿ, ನಿಮ್ಗೆ ಯಾರೂ ತೊಂದರೆ ಕೊಡೋಲ್ಲ ನಾವು. ನೀವು ನೀವು ದಯವಿಟ್ಟು ನಮ್ಮ ಜಾಗ ನಾವು ಬಿಟ್ಕೊಡಿ. ನಮ್ಮ ಅಭಿವೃದ್ಧಿ ಬಗ್ಗೆ ನಾವು ಅಷ್ಟೇ, ನಮ್ಮ ನಾವು ಅಭಿವೃದ್ಧಿ ಬಗ್ಗೆ ನೀವು ಮುಂದೆ ಮುಂದೆ ನೀವೇ ನೋಡ್ತೀರಾ ಏನು ನಡೀತದೆ ಅಂತ. ಇಷ್ಟೇ ಮಾತಿಗಾಗಿ.
ಸರ್, ಈಗ ಡಬಲ್ ರೋಡ್ ಮಾತ್ರನ ಕೋಲಾರ ರೋಡು ಮತ್ತು ಇದು ಚೇಳೂರು ರೋಡೆಲ್ಲ ಇದು ಮಾಡ್ತಿರೋಂಥ ಜನರಲ್ಲಿ ಒಂದು ಇದು ಹಬ್ಬಿದೆ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಅದು ಡಬಲ್ ರಸ್ತೆನೂ ಅದು ಅದು ಇದೇ ಇದೇ ಆದೇಶದ ಮೇಲೆ ಆ ಕೋಲಾರ ವೃತ್ತ, ಬಾಗೇಪಲ್ಲಿ ವೃತ್ತ, ಆದಾಯ ಚೌಕ್ ಎಲ್ಲ ಕೆಲಸ ನಡೀತದೆ.
ಮತ್ತು ಚೇಳು ಚೇಳೂರು ರೋಡು ಏನೋ ತೆಗೆದು ಒತ್ತುವರಿ ತೆರವು ಮಾಡ್ತೀರಂತ ಒಂದು ಇದಿದೆ.
ಒತ್ತುವರಿ ತೆರವು ಅಂದ್ರೆ ಏನು ನಮ್ಮ ನಗರಸಭೆ ಸೊತ್ತಿದೆಯೋ ಅದನ್ನು ಒತ್ತುವರಿ ಕ್ಲಿಯರ್ ಮಾಡಿ Footpath.
footpath.
ನಮಸ್ಕಾರ. ತಮಗೆ ತಿಳಿದಂತೆ ಕಳೆದ ಒಂದು ವಾರದಿಂದ ಚಿಂತಾಮಣಿ ನಗರಸಭೆಯ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಸಮ್ಮುಖದಲ್ಲಿ ಮಾನ್ಯ ಉನ್ನತ ಸಚಿವರ ಒಂದು ಮಾರ್ಗದರ್ಶನದಂತೆ ನಮ್ಮ ಪೌರಾಯುಕ್ತರಾದ ಜಿ ಎನ್ ಚಲಪತಿಯವರ ಸಹಕಾರದೊಂದಿಗೆ ಎಲ್ಲ ನಗರಸಭೆಯ ಅಧಿಕಾರಿ ವರ್ಗದವರು, ಪೊಲೀಸ್ ಸಿಬ್ಬಂದಿಗಳವರು, ನಮ್ಮ ಡಿ ವೈ ಎಸ್ ಪಿ ಅವರ ಮುರಳೀಧರ್ ಅವರ ನೇತೃತ್ವದಲ್ಲಿ, ಟೌನ್ ಇನ್ಸ್ಪೆಕ್ಟರ್ ಆದ ವಿಜಯ್ ಕುಮಾರ್ ಸರ್ ಅವರ ನೇತೃತ್ವದಲ್ಲಿ footpath ಕಾರ್ಯಾಚರಣೆ, ಒತ್ತುವರಿ ತೆರವುಗೊಳಿಸುವ ಕಾರ್ಯಾಚರಣೆ ನಡೆದಿದೆ. ಇದು ಇದರ ಮೂಲ ಉದ್ದೇಶ ಏನಂದರೆ, ತಮ್ಮೆಲ್ಲರಿಗೂ ಮಾಧ್ಯಮದಲ್ಲಿ ಈಗಾಗಲೇ ನೀವು ನೋಡಿದ್ದೀರಿ. ಕಳೆದ ಒಂದು ತಿಂಗಳ ಹಿಂದೆ ಆದರ್ಶ ಟಾಕೀಸ್ ಎದುರುಗಡೆ ನಾಲ್ಕನೇಹಳ್ಳಿಯ ಒಂದು ನವ ದಂಪತಿಗಳು, ಅಂದರೆ ಸಾರಿ ಮೂರನೇ
ನಾರಾಯಣಪಲ್ಲಿ.
ನಾರಾಯಣಹಳ್ಳಿಯವರು ಒಂದು ಗಂಡ ಹೆಂಡತಿ ಸತ್ತು ಹೋಗ್ತಾರೆ. ಏನ್ ಅಂದ್ರೆ ಅವ್ರ ಹಿಂದೆ ಗಾಡಿಯಲ್ಲಿ ಬರ್ತಾರೆ, ಒಂದು ಟೂ ವೀಲರ್ ಅಡ್ಡ ನಿಂತಿರುತ್ತೆ. ಆ ಟೂ ವೀಲರ್ ಅಡ್ಡ ನಿಂತಿದ್ದೊಂದು ಅದನ್ನ ಸೈಡ್ ಮಾಡಕ್ ಆಗದೆ ಬಸ್ಸಿನ ಹಿಂದಿನ ಚಕ್ರಕ್ಕೆ ತಲೆ ಕೊಟ್ಟು ಸತ್ತೋಗ್ತಾರೆ. ಅದ್ರ ಹಿಂದೆ ಚೇಳೂರು ರೋಡಲ್ಲಿ, ಈಗ ಚೇಳೂರು ರೋಡಲ್ಲಿ ಕಳೆದ ವರ್ಷದಲ್ಲಿ ಶಂಶೆಟ್ಟಹಳ್ಳಿಯ ಪೆಟ್ರೋಲ್ ನಯಾಜ್ ಅವ್ರ ಮಗ ಒಬ್ಬ ಬಸ್ಸಲ್ಲಿ ಆತ್ಮ ಒಬ್ಬನು ತೀರ್ಕೊಂಡ್ಬಿಡ್ತಾರೆ. ಇದೇ ಕೋಲಾರ ರೋಡಲ್ಲಿ, ಇದೇ ಸರಿ ಕೋಲಾರ ರೋಡಲ್ಲಿ ಮದೀನಾ ಮಸೀದಿ ಈ ಕಡೆಗೆ T S M Madina office ಹತ್ರ ಒಬ್ಬ ಕಳೆದ ವರ್ಷದಲ್ಲೇ ಅಲ್ಲಿ ಒಬ್ಬ ಒಂದು ಸಾವಾಗುತ್ತೆ. ಚೇಳೂರು ಚೇಳೂರು ರಸ್ತೆಯಲ್ಲಿರೋ ಕಿಸಾನ್ ಫ್ಯಾಕ್ಟರಿ ಎದುರುಗಡೆ ಕಳೆದ ವರ್ಷ ನನ್ನ ಸ್ನೇಹಿತ ತಜ್ಜೂರ್ ಅವರ ಮಾವ ಆ ಕಡೆಯಿಂದ ಬಂದಾಗ ಟಾಟಾ ಸುಮೋ ರೋಡಲ್ಲಿ ನಿಂತರು, ಟಾಟಾ ಸುಮೋ ಡೋರ್ ಓಪನ್ ಮಾಡಿದಾಗ ಬಿದ್ದು ಕೈ ಆಪರೇಷನ್ ಆಗುತ್ತೆ. ತಾವು ನೋಡಿರ್ಬೋದು, ಹಿಂದಿನ ಅವಧಿಯಲ್ಲಿ ಇದೇ ಅಂಜನಿ ಟಾಕೀಸ್, ಅಂಜನಿ ಚಿತ್ರಮಂದಿರ ಎದುರುಗಡೆ ಒಬ್ಬ T C K S R T C T C ಆತ, ಆತನ ಮಗಳು ಬಹಳ ಒಳ್ಳೆ ವಿದ್ಯಾವಂತಿ ಇದ್ರು. ಕೆಲಸ ನಡೀತಾ ಇತ್ತು, ಕಾಮಗಾರಿ ನಡೀತಾ ಇದ್ದಾಗ ಸೈಕಲ್ ಅಲ್ಲಿ ಬಂದ್ಬಿಟ್ಟು ಆ ಸ್ಪ್ಲಿಟ್ ಆಗಿಬಿಟ್ಟು ಬಿಟ್ಬಿಟ್ಟು ಬಸ್ ಕೆಳಗಡೆ ಬಿದ್ದೋಗ್ತಾರೆ. ಇವೆಲ್ಲ ಜೀವ ಹೋಗಿರೋ ನಗರ ಭಾಗದಲ್ಲಿ ಜೀವ ಹೋಗಿರೋ. ಇತ್ತೀಚೆಗೆ ಕಳೆದ ತಿಂಗಳು ಎರಡು ತಿಂಗಳ ಹಿಂದೆ ಅಸದ್ ಗೌರ್ಮೆಂಟ್ ಹಾಸ್ಪಿಟಲ್ ಎದುರುಗಡೆ ಡಾಕ್ಟರ್ ಸತ್ತರ್ ಬಗ್ಗೆ ಹಾಸ್ಪಿಟಲ್ ಎದುರುಗಡೆಯಿಂದ ಹಿಡಿದು ಒಂದು ಕಾರು ಅಪ್ ಟು ಆದರ್ಶ ಟಾಕೀಸ್ವರೆಗೂ footpath ಅಲ್ಲಿರುವ ಎಲ್ಲಾ ಗಾಡಿಗಳನ್ನು ಹೊಡ್ಕೊಂಡು ಒಬ್ಬ ಜಿ ಒಬ್ಬ ಅಜ್ಜಿಗೆ ಆಟೋ ಡ್ರೈವರ್ ಒಬ್ಬ ಅಜ್ಜಿಗೆ ಅಲ್ಲಿ ಹೋಗ್ಬಿಟ್ಟು ಆದರ್ಶ ಟಾಕೀಸ್ ಹತ್ರ ಹೊಡಿತಾರೆ. ಆ ಜೀವ ಆ ಅಜ್ಜಿದು ಜೀವ ಹೋಗುತ್ತೆ. ಈ ಎಲ್ಲಾ ಜೀವಗಳನ್ನು ಹೋಗಿರೋದು ಚಿಂತಾಮಣಿಯಲ್ಲಿರುವ ಫುಟ್ಪಾತ್ನಲ್ಲಿ ಏನು ಗಾಡಿಗಳು ನಿಲ್ಲಿಸಿ ಸಂಚಾರಕ್ಕೆ ಅಡ್ಡಿಪಡಿಸ್ತಾರೆ, ಅದೊಂದೇ ಒಂದು ಕಾರಣ. ತಮ್ಮಲ್ಲಿ ವರ್ತಕರು ಒಂದು ಮನವಿ ಮಾಡ್ಕೊತೀವಿ, ಆ ಜೀವಗಳೆಲ್ಲವೂ ನಮ್ಮ ಮನೆಯಲ್ಲಿ ಒಂದು ಜೀವ ಅಂತ ತಿಳ್ಕೊಬೇಕು ನಾವು ಇವತ್ತು. ಆ ಜೀವ ಹಾನಿ ಆಗಿರೋದನ್ನ ಆ ಮನೆಗಳಿಗೆ ಆ ನಷ್ಟವನ್ನು ನಾವು ನಾವು ಯಾವುದೇ ಕಾರಣಕ್ಕೂ ನಾವು ಆ ನಷ್ಟವನ್ನು ನಾವು ತುಂಬಕ್ಕಾಗಲ್ಲ. ಇದರ ಮೂಲ ಉದ್ದೇಶ footpath ಕ್ಲೀನ್ ಮಾಡೋ ಎಂ ಜಿ ರೋಡ್ ಆಗ್ಬೋದು, ಚೇಳೂರು ರೋಡ್ ಆಗ್ಬೋದು, ಕೋಲಾರ ರೋಡ್ ಆಗ್ಬೋದು, ಇವತ್ತಿನ ದಿನ ಡಬಲ್ ರೋಡ್ ಆಗ್ಬೋದು, ಫುಟ್ಪಾತ್ನ ಒತ್ತುವರಿ ಆಗ್ಬೋದು, ಈ ಆ ಗಜನ ಸರ್ಕಲ್ ಆಗ್ಬೋದು, ಎಲ್ಲ ಉದ್ದೇಶಗಳ footpath ಒತ್ತುವರಿ ತೆರವುಗೊಳಿಸ್ತಾರೆ ಮೂಲ ಉದ್ದೇಶ. ಯಾವುದೇ ರೀತಿ ನಗರ ಭಾಗದಲ್ಲಿ ಚಿಂತಾಮಣಿ ಅತ್ಯಂತ ಸ್ವಚ್ಛವಾಗಿದೆ, ಅತ್ಯಂತ ನಗರ ಚಿಂತಾಮಣಿ ಸುಪ್ರಸಿದ್ಧ ಆಗಿದೆ. ಈ ಒಂದು ಕಾರಣಕ್ಕೆ ಬೇರೆ ಊರವರು ಯಾರೇ ಬಂದರೂ ಚಿಂತಾಮಣಿಯಲ್ಲಿ ಟೌನಲ್ಲಿ ಎಂಟ್ರಿ ಕೊಟ್ಟರೆ ಇವತ್ತು ಯಾವ ರೀತಿ ಫುಟ್ಪಾತ್ಗಳಲ್ಲಿ ಗಾಡಿಗಳಿದೆ ಅಂತ ಬೇಸರ ವ್ಯಕ್ತ ಮಾಡ್ಕೊಂಡು ಹೋಗ್ಬಾರ್ದು ಚಿಂತಾಮಣಿ. ಇವತ್ತು ಮುರುಗಮಲ್ಲ ಸುಪ್ರಸಿದ್ಧ ದೇವಸ್ಥಾನ ದರ್ಗಾ ಇದೆ ಮುರುಗಮಲ್ಲ. ಆ ರೋಡ್ಗೆ ಹೋದಾಗ ಆ ರೋಡಲ್ಲಿ ಹೋಗಿರೋ ಜನ ಬೆಂಗಳೂರಿಂದ ಆಗ್ಬೋದು, ಬಹಳ ಬೇರೆ ಬೇರೆ ರಾಜ್ಯಗಳಿಂದ ಬಂದಾಗ ಆ ರಾಜ್ಯಗಳಲ್ಲಿರೋ ಆ ಜನ ಆ ಸಂಚಾರ ಮಾಡಿದಾಗ ಆ ಒಂದು ವಾರ್ಡ್ ಯಾವುದೋ ಆ ಒಂದು ರೋಡ್ ಯಾವುದೋ ಒಂದು ವಾರ್ಡಿಗೆ ಸಂಬಂಧಪಟ್ಟ ರೋಡ್ಗಳಲ್ಲ, ಕೋಲಾರ ರೋಡ್ ಆಗ್ಬೋದು, ಚೇಳೂರು ರೋಡ್ಗಳಾಗ್ಬೋದು, ಮುಖ್ಯ ರಸ್ತೆಗಳಿವೆ. ಈ ಮುಖ್ಯ ರಸ್ತೆಗಳಲ್ಲಿ ನಾವು ಸ್ವಚ್ಛವಾಗಿ ಕಾಪಾಡ್ಕೊಳ್ಳೋದು ನಮ್ಮ ಜವಾಬ್ದಾರಿ, ನಮ್ಮ ವರ್ತಕರ ಜವಾಬ್ದಾರಿ. ತಾವು ಏನು ಒಂದು ಎರಡು ಮೂರು ತಿಂಗಳು ಈಗ ಸ್ವಯಂ ಪ್ರೇರಿತವಾಗಿ ಎಲ್ಲಾನು ನೀವು ತೆರವುಗೊಳಿಸಿದ್ದೀರ. ಸುಮ್ಮನೆ ಬೇರೆಯವರು ಬೇರೆ ಅವಶ್ಯಕತೆವಾಗಿ ಅನವಶ್ಯಕತೆವಾಗಿ ಟೀ ಅಂಗಡಿಗಳ ಹತ್ರ ಕುತ್ಕೊಂಬೋದು, ಇನ್ನೊಬ್ರು ಹೇಳ್ಕೊಂತಂದ್ರೆ ಅಲ್ಲೊಬ್ಬ ಅಲ್ಲೇ ಅಲ್ಲೇ ಹೇಳ್ಕೊಂತಾರೆ ಅಂತ ಅಪಪ್ರಚಾರ ಮಾಡ್ತಾರೆ ಮಾಧ್ಯಮದಲ್ಲಿ. ಅವ್ರಿಗೆ ನೋವಾಗಿದೆ, ಇವ್ರಿಗೆ ನೋವಾಗಿದ್ರೆ ಖಂಡಿತವಾಗಿಯೂ ಅದಕ್ಕೆ ಕಾನೂನನ್ನು ಹೊಂದಿದೆ.
ಆ ಕಾನೂನು ರೀತಿಯಲ್ಲಿ ನೀವು ಹೋರಾಟ ಮಾಡಿ. ನಿಮ್ಮ ನಿಮ್ಮ ಒಂದು ಜಾಗ, ನಗರಸಭೆಯ ಒಂದು ಜಾಗ ಬಿಟ್ಟು ಬೇರೆ ಯಾವುದೇ ಒಂದು ಜಾಗವನ್ನು ಒತ್ತುವರಿ ಮಾಡಿ ನಗರಸಭೆಯಿಂದ ಕಮಿಷನರ್ ಆಗ್ಬೋದು, ಏನೇ ಒಂದು ಕೆದಕಿದ್ರು ಅದು ನಿಮ್ಗೆ ನೋವುಂಟಾಗಿ ನೀವು ಕಾನೂನು ಕ್ರಮ ಇದೆ, ನೀವು ಯಾರಿಗಾದ್ರೂ ಒಂದೇ ಕಮಿಷನರ್ ಮೇಲೆ ಆಗ್ಬೋದು, ಯಾರ ಮೇಲೆ ಆಗ್ಬೋದು, ಕಾನೂನು ಕ್ರಮ ತಗೊಬೋದು. ನೀವು ಕಾನೂನು ಅಡಿಯಲ್ಲಿ ಹೋರಾಟ ಮಾಡಿ, ತಪ್ಪಾಗಿದ್ರೆ. ದಯವಿಟ್ಟು ತಮ್ಮಲ್ಲಿ ಎಲ್ಲ ವರ್ತಕರಲ್ಲಿ ವಿನಂತಿ, ಯಾರೂ ಬೀದಿ ಬೀದಿ ವ್ಯಾಪಾರಸ್ಥರಿಗೆ ಯಾವುದೂ ತೊಂದರೆ ಆಗಲ್ಲ. ತಮ್ಮಲ್ಲಿ ತಮ್ಮ ಅಂಗಡಿಗಳಲ್ಲಿ ಇವತ್ತು ಮುಂದೆ footpath ಇಲ್ಲ, ಮೆಟ್ಲಿಲ್ಲ ಅಂತ ನಿಮ್ಗೆ ನೋವಾಗಿರ್ಬೋದು. ನೋಡಿ, ನಗರಸಭೆಯಿಂದ ಈಗಾಗಲೇ ಡಿ ಪಿ ಆರ್ ಆಗಿರೋದ್ರಲ್ಲಿ ನಗರ ನಮ್ಮ ಅಧ್ಯಕ್ಷರು ಹೇಳಿದಂಗೆ ಈ ಹೋದ ನಗರಸಭೆಯ ಸಾಮಾನ್ಯ ಸಭೆಯಲ್ಲೆಲ್ಲ ಅಪ್ರೂವಲ್ ತಗೊಂಡಿರೋದು. ಹಿಂದೆ ಯಾರು ಅಡ್ಮಿನಿಸ್ಟ್ರೇಟರ್, ಪ್ರೆಸಿಡೆಂಟ್, ವೈಸ್ ಪ್ರೆಸಿಡೆಂಟ್ ಇಲ್ದಿದ್ದ ಸಮಯದಲ್ಲಿ ಡಿ ಸಿ ಅವರ ಒಂದು ಆದೇಶದ ಮೇರೆಗೆ ಅವರ ಒಂದು ಯೋಜನೆ ಅಡಿಯಲ್ಲಿ ಡಲ್ಟ್ ಡಲ್ಟ್ ಅಂತ ಒಂದು ಯೋಜನೆ ಅಡಿಯಲ್ಲಿ ಚಿಂತಾಮಣಿಯಿಂದ ಆ ಏನು ಆರ್ ಆರ್ ಪೆಟ್ರೋಲ್ ಬಂಕ್ ಎದುರುಗಡೆ ಓಟಿ ಕೆರೆಯಿಂದ ಹಿಡಿದು ಪಿ ಸಿ ಆರ್ ಕಾಂಪ್ಲೆಕ್ಸ್ವರೆಗೂ ಎಂಟು ಕೋಟಿ ಮೂವತ್ತೇಳು ಲಕ್ಷಕ್ಕೆ ಅನುದಾನ ಆಗಿದೆ ಡಲ್ಟ್ ಇದರಲ್ಲಿ. ಅದು ಒಂಥರ ಅದು ಹೇಗೆ ಬರುತ್ತೆ ಅಂದರೆ ಡಬಲ್ ರೋಡಲ್ಲಿ ತಾವೊಂದು ಎರಡು ಮೂರು ತಿಂಗಳು ನೋಡ್ ನೋಡ್ಬೋದು, ಹೀಗಿರುತ್ತೆ ಆ ಡಬಲ್ ರೋಡ್ ಅನ್ನೋ ಒಂದು ಒಂದು ಚಿತ್ರಣ. ಮಧ್ಯದಲ್ಲಿ ಎಲ್ಲ ಹೊಸ ಲೈಟ್ಗಳು ಬರುತ್ತೆ, ಸೈಡ್ಸಲ್ಲಿ ಲೈಟ್ಗಳು, ಸ್ಟ್ರೀಟ್ ಲೈಟ್ಸ್ ಬರುತ್ತೆ, ಕೆಳಗಡೆ footpath ಬರುತ್ತೆ. ನಿಮ್ಮ ಅಂಗಡಿಗಳ ಮುಂದೆ ಯಾವ ರೀತಿ ಒಂದು ಪಿಲ್ಲರ್ಸ್ ಬರುತ್ತಂದ್ರೆ ಮೂವತ್ತಡಿ ಒಂದು ಅಥವಾ ಅರವತ್ತಡಿಗೆ ಒಂದು ಈ ಥರ ಒಂದು ಪಿಲ್ಲರ್ಸ್ ಬರುತ್ತೆ. ಬೆಂಗಳೂರು ನಗರ ಮಾಧ್ಯಮ ಭಾಗದಲ್ಲಿ ಏನು ಹಾಕಿದ್ದಾರೆ, ಏನು ಈ ರೀತಿ ಪಿಲ್ಲರ್ಸ್ಗಳು ಹಾಕಿದ್ದಾರೆ, ಈ ರೀತಿ ಹಾಕಿಬಿಟ್ಟು ಇದರ ಮಧ್ಯದಲ್ಲಿ ಎಸ್ ಎಸ್ ಸ್ಟೀಲಿಂದ ಚೈನ್ಸ್ ಇಂದ ಬರುತ್ತೆ. ಇದೆಲ್ಲವೂ ಎಂಟು ಕೋಟಿ ಮೂವತ್ತೆಂಟು ಲಕ್ಷದಲ್ಲಿ ನಗರ ಅಭಿವೃದ್ಧಿಗೆ ಮಾನ್ಯ ಸಚಿವರು, ಜಿಲ್ಲಾಧಿಕಾರಿಗಳ ಒಂದು ಈ ನಗರ ನಗರ ನಗರಸಭೆಯ ಡೆಲ್ಟ್ ಯೋಜನೆ ಅಡಿಯಲ್ಲಿ ಟೆಂಡರ್ ಆಗಿದೆ. ಈ ಎಲ್ಲ ಕಾರ್ಯ ನೆಕ್ಸ್ಟ್ ಮಂತ್ ಇಪ್ಪತ್ತ ನಾಲ್ಕನೇ ತಾರೀಕು ಇದರ ಇದರ ಮುಕ್ತಾಯ ಟೆಂಡರ್ ಮುಗಿಯುವ ದಿನಾಂಕ ಬಂದ್ಬಿಟ್ಟು ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಟೆಂಡರ್ ಡೇಟ್ ಮುಗಿಯುತ್ತೆ. ಈ ಡೇಟ್ ಮುಗಿದ ನಂತರ ಫೆಬ್ರವರಿಯಲ್ಲಿ ಕಾಮಗಾರಿ ಚಾಲನೆ ಆಗುತ್ತೆ. ಇದು ಡಬಲ್ ರೋಡ್ ಮಾತ್ರ ಸಂಬಂಧಪಟ್ಟಿದ್ದು, ಮತ್ತೊಮ್ಮೆ ಹೇಳ್ತೀನಿ, ಪಿ ಸಿ ಆರ್ ಕಾಂಪ್ಲೆಕ್ಸ್ ಇಂದ ಓಟಿ ಕೆರೆಗೆ ಮಾತ್ರ ಸಂಬಂಧಪಟ್ಟಿದ್ದು. ನೆಕ್ಸ್ಟ್ ಬಂದ್ಬಿಟ್ಟು ಟೆಂಡರ್ ಪ್ರೊಸೆಸ್ ಅಲ್ಲಿ ಇರೋದು ನಿಮಗೆ ಆಜಾ ಚೌಕಿಗೆ ಆಜಾ ಚೌಕಿಗೆ ಒಂದು ಕೋಟಿ ಅರವತ್ತೊಂದು ಲಕ್ಷ ಅರವತ್ತೈದು ಸಾವಿರದಲ್ಲಿ ಅದನ್ನು ಅಭಿವೃದ್ಧಿಪಡಿಸೋಕ್ಕೆ ಮಾನ್ಯ ಸಚಿವರು ಈಗಾಗಲೇ ನಗರ ಡಲ್ಟ್ ಯೋಜನೆಯಲ್ಲಿ ಅದಕ್ಕೂ ಅಪ್ರೂವ್ ಟೆಂಡರ್ ಪ್ರೊಸೆಸ್ ಅಲ್ಲಿ ಅದು ಮುಗಿದೆ. ವಾಲ್ಮೀಕಿ ವೃತ್ತ, ಬಾಗೇಪಲ್ಲಿ ವೃತ್ತದಲ್ಲಿರುವ ಬಾಗೆ ವಾಲ್ಮೀಕಿ ವೃತ್ತಕ್ಕೆ ಸುಮಾರು ಒಂದು ಕೋಟಿ ನಾಲ್ಕು ಲಕ್ಷ ಐವತ್ತೈದು ಸಾವಿರ ರೂಪಾಯಿ ಅದಕ್ಕೂ ಅದನ್ನು ಅದರ ಆ ಸರ್ಕಲ್ ಅಭಿವೃದ್ಧಿ ಪಡಿಸೋಕ್ಕೆ ಅದಕ್ಕೂ ಒಂದು ಡಿ ಪಿ ಆರ್ ಮಾಡಿದ್ದಾರೆ. ಕೋಲಾರ ಸರ್ಕಲ್ ಕೋಲಾರ ಸರ್ಕಲ್ ಇರೋದ್ರಿಂದ ಕೋಲಾರ ವೃತ್ತದಲ್ಲಿ ಕೋಲಾರ ಸರ್ಕಲ್ ಈಗ ಏನು ಹೊಸದಾಗಿ ಸುಭಾಷ್ ಚಂದ್ರ ಬೋಸ್ ಸುಭಾಷ್ ಚಂದ್ರ ಬೋಸ್ ವೃತ್ತ ಅಂತ ಏನು ನಾಮಕರಣ ಆಗಿದೆ, ಆ ನಾಮಕರಣ ಆ ಒಂದು ವೃತ್ತದಕ್ಕೂ ಅದಕ್ಕೂ ಅಭಿವೃದ್ಧಿ ಪಡೋಕ್ಕೆ ಅಭಿ ಸಚಿವರು ಅದಕ್ಕೂ ಒಂದು ಡೆಲ್ಟ್ ಇದರಲ್ಲಿ ಯೋಜನೆಯಲ್ಲಿ ಅದಕ್ಕೂ ಒಂದು ಅನುಮೋದನೆ ಪಡೆದಿದ್ದಾರೆ. ಹೀಗಿರುವಾಗ ನೋಡಿ, ದಯವಿಟ್ಟು ಯಾರೇ ಆಗಲಿ, ಈಗ ನಮ್ಮಗಳಿಗೆ footpath ಈ ತೆರವುಗೊಳಿಸೋಕ್ಕೆ ಕಮಿಷನರ್ ಅದು ಮಾಡಿದ್ರು ಇದು ಮಾಡಿದ್ರು ಅಂತಾರೆ. ನೋಡಿ, ನಮ್ಮ ತಾಲೂಕಿನಲ್ಲಿ ನಮ್ಮ ನಗರ ನಗರ ನಗರಸಭೆಗೆ ಎಷ್ಟೋ ಜನ ಪೌರಾಯುಕ್ತರು ಬಂದರು, ಅವ್ರವ್ರ ಕೆಲಸ ಅವ್ರವ್ರು ಮಾಡಿದ್ರು. ಈಗ ಬಂದಿರೋ ಕಮಿಷನರು ಅವರು ಒಂದು ದಿಟ್ಟ ನಿರ್ಧಾರ. ಒಬ್ಬ ಜನಪ್ರತಿನಿಧಿ ಗೆದ್ದ ಮೇಲೆ, ಒಬ್ಬ ಶಾಸಕರು ಗೆದ್ದ ಮೇಲೆ ಅವ್ರದೇ ಒಂದು ಕನಸು ಕಂಡಿರ್ತಾರೆ, ನಗರಕ್ಕೆ ಇಷ್ಟೊಂದು ಮಾಡಬೇಕು ನಾನು, ಈ ನನ್ನ ಗೆದ್ದಿರೋದಕ್ಕೆ ನಾನು ಒಂದು ಸಾರ್ಥಕ ಆಗಬೇಕು, ನಾನು ಕೆಲಸ ಮಾಡಬೇಕು ಅನ್ನೋದು ಒಂದು ಅವ್ರ ಕೊಡುಗೆ ಅವ್ರದ್ದು ಏನಾದ್ರು ಒಂದು ಇರಬೇಕು ಅಂತ ಇರ್ತಾರೆ. ಈಗಾಗಲೇ ತಮಗೆ ಗೊತ್ತು ಸಚಿವರು ಎಷ್ಟು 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 ಅನುದಾನಗಳು ತಂದಿದ್ದಾರೆ, ಎಷ್ಟು ಅನುದಾನಗಳಿಂದ ಮುಂದಿನ ದಿನಗಳಲ್ಲಿ ಬರೋದಿದೆ. ನಾವು ನಾವೇನು ಹೇಳ್ತಾ ಹೋಗ್ತಾ ಇದ್ರೆ ನಿಮ್ಮ ಒಂದು ಎಷ್ಟು ಬೇಕಾದ್ರೂ ನಾವು ಹೇಳ್ಬೋದು. ಈ ಉದಾಹರಣೆ ನಾನು ಹೇಳ್ತೀನಿ, ರಾಮಕುಂಟೆಯಲ್ಲಿ ಸಿವಿಲ್ ಬಸ್ ಸ್ಟ್ಯಾಂಡಿಗೆ ರ್ಯಾಂಪ್ಸ್ ಅನ್ನ ಹೊಸ ಹೊಸ ಸಿವಿಲ್ ಬಸ್ ಸ್ಟ್ಯಾಂಡಿಗೆ ಟೆಂಡರ್ ಅಪ್ರೂವಲ್ ಆಗಿದೆ. I D ಸಂಸ್ಥೆಯಲ್ಲಿ ಸ್ಟಾರ್ ಕಾಂಪ್ಲೆಕ್ಸ್ ಮೇಲೆ ಮಾಡೋಕ್ಕೆ ಇಪ್ಪತ್ತೆರಡು ಕೋಟಿ ರೂಪಾಯಿ ಟೆಂಡರ್ ಅನುಮೋದನೆ ಪಡೆದಿದ್ದೀವಿ. ಇದನ್ನ ಏನ್ ಬೀದಿ ವ್ಯಾಪಾರಸ್ಥರು ಇದ್ದಾರೆ, ಎಲ್ಲರೂ ಯಾರು ಬೀದಿ ಬೀದಿ ವ್ಯಾಪಾರಸ್ಥರು ನಿಜವಾಗ್ಲೂ ಇದ್ದಾರೆ, ಈಗ ಸದ್ಯಕ್ಕೆ ಅವ್ರಿಗೆ ಏನೂ ತೊಂದರೆ ಆಗಲ್ಲ. ನಿಜವಾಗ್ಲೂ ಯಾರಾದ್ರೆ ಅಲ್ಲೆಲ್ಲ ಐಡೆಂಟಿಫಿಕೇಶನ್ ಮಾಡಿಬಿಟ್ಟು ಅವ್ರಿಗೆ ಟೆಂಡರ್ ಮುಖಾಂತರ ಇದು ಮಾಡಿ ಅವ್ರ ಸ್ಥಳವನ್ನು ಕೊಟ್ಟು ಇಪ್ಪತ್ತೆರಡು ಕೋಟಿಯಲ್ಲಿ ಏನು ಸ್ಟಾರ್ ಕಾಂಪ್ಲೆಕ್ಸ್ ಕೊಡ್ತಾರೆ ಅಲ್ಲಿ ಸ್ಥಳಾವಕಾಶ ಅವ್ರು ಮಾಡಿಕೊಡ್ತಾರೆ. ಮಲ್ಟಿ ಸ್ಪೆಷಲ್ ಆಫೀಸ್ ಏನು ಇವಾಗ ಡಬಲ್ ರೋಡಲ್ಲಿ ವೆಟರ್ನರಿ ಹಾಸ್ಪಿಟಲ್ ಇದೆ, ಅದ್ರ ಎದುರುಗಡೆ ಏನು ಹಳೆ ತಾಲೂಕು ಆಫೀಸ್ ಸರ್ವೆ ಆಫೀಸ್ ಇದೆ, ಅಲ್ಲಿ multi I C U beds ನಮ್ಗೆ ಗೊತ್ತಿರ್ಬೋದು. ಕಳೆದ ತಿಂಗಳಲ್ಲಿ ಚಿಕ್ಕಬಳ್ಳಾಪುರ ಕೆ ಸುಧಾಕರ್ ಅವರು ಇವ್ರಿಗೆ ಇದ್ರ ಬಗ್ಗೆ ಮಾತಿನ ಚಕಮಕಿ ನಡೀತು. I C you beds ಹೊಸ ಮಲ್ಟಿ ಸ್ಪೆಷಲ್ ಹಾಸ್ಪಿಟಲ್ ಗ್ರ್ಯಾಂಟ್ ಮಾಡಿಸಿದ್ದಾರೆ. ಅದ್ರ ಪಕ್ಕದಲ್ಲಿ ಅಂಬೇಡ್ಕರ್ ಭವನ, ಕಳೆದ ಶಾಸಕರ ಅವಧಿಯಲ್ಲಿ ಒಂದು ರೀತಿಯಲ್ಲಿ ಮಾಡಲ್ ಆಫೀಸರಲ್ಲಿ ಅವರು ಒಂದು ಎರಡು ಕೋಟಿಯಲ್ಲಿ ಅವರನ್ನ ಅದನ್ನ ಅಂಬೇಡ್ಕರ್ ಭವನ ಮಾಡ್ಬೇಕಂತ ಅವರು ಸ್ವಲ್ಪ ಹಣ ಇದು ಮಾಡಿದ್ರು. ಈಗ ನಮ್ಮ ಶಾ ನಮ್ಮ ಶಾಸಕರು, ನಮ್ಮ ಉಸ್ತುವಾರಿ ಸಚಿವರು ಏನ್ ಮಾಡಿದ್ದಾರೆ ಅಂತ ನಾವೆಲ್ಲ ಒಂದು ಪ್ರೆಸ್ ಮೀಟ್ ಈಗಾಗಲೇ ನೋಡಿದ್ರೆ ಎಂಟು ಕೋಟಿ ರೂಪಾಯಲ್ಲಿ ಈಗ ಏನು ಅಂಬೇಡ್ಕರ್ ಭವನ ಇದೆ, ಹಳೆ D D Y S P office ಬಿಡುತ್ತಾ ಹಾಕ್ಬಿಟ್ಟು ಒಳಗಡೆ ಆಡಿಟೋರಿಯಂ ತರ ಬಂದು ಎಲ್ ಇ ಡಿ ಸ್ಕ್ರೀನ್ ಬಂದು ಒಂಥರ ಒಂದು ಕಲಾಭವನ ಇದ್ದಂಗೆ ಇರಬೇಕು. ಅಂಬೇಡ್ಕರ್ ಅವರು ಎಲ್ಲ ಯಾವುದೇ ಒಂದು ಸಮುದಾಯಕ್ಕೆ ಇರಬಾರ್ದು, ಎಲ್ಲ ಸಮುದಾಯ ಅದನ್ನು ಉಪಯೋಗಿಸ್ಕೊಬೇಕು ಅನ್ನೋ ಒಂದು ಮಟ್ಟಕ್ಕೆ ಅವ್ರ ವೇ ಆಫ್ ಥಿಂಕಿಂಗ್ ಅಲ್ಲಿ ಒಂದು ಅವ್ರು ಆ ಒಂದು ರೀತಿ ಮಾಡಿದ್ದಾರೆ. ಈ ತರ ಬಹಳಷ್ಟು ಈಗ ತಮ್ಮೆಲ್ಲ ಈ ಇಷ್ಟೊಂದು ವರ್ತಕರು ಇಲ್ಲಿ ಡಬಲ್ ರೋಡಲ್ಲಿಂದ ಎಲ್ಲ ಎಲ್ರಿಗೂ ತೊಂದರೆ ಆಗ್ತದೆ. ನಾನು ನಿಮ್ಗೆ ಪ್ರಶ್ನೆ ಕೇಳ್ತೀನಿ, ನಮ್ಮೆಲ್ಲರ ಮಕ್ಕಳು, ನಿಮ್ಮ ಮಕ್ಕಳು ಯಾರೇ ಆಗ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ಓದಕ್ಕೆ ಕಳೆದ ವರ್ಷ ಹೋದ ವರ್ಷದ ಹಿಂದೆಗಡೆ ಈಗೇನು ಹೊಸ ಇಂಜಿನಿಯರಿಂಗ್ ಕಾಲೇಜ್ ಆಗಿದೆ, ನಮಗೆ ಈ ಇಂಜಿನಿಯರಿಂಗ್ ಕಾಲೇಜ್ ತಂದುಕೊಟ್ಟ ಕೊಡುಗೆ ಯಾರಿದೆ? ಮೊನ್ನೆ ಸಚಿವರದೇ ಅಲ್ವಾ? ಆ ಸಚಿವರು ಇಂಜಿನಿಯರಿಂಗ್ ಕಾಲೇಜ್ ತಂದಿದ್ದಕ್ಕೆ ಇವತ್ತು ನಮ್ಮ ಮಕ್ಕಳು, ಬಡವರ ಮಕ್ಕಳು, ನಮ್ಮ ಯಾರೋ ನಮ್ಮ ತಾಲೂಕಿನ ಮಕ್ಕಳು ಬೇರೆ ಊರಿಗೆ ಹೋಗಿ ವಿದ್ಯಾಭ್ಯಾಸ ಮಾಡೋದಕ್ಕಿಂತ ನಮ್ಮ ತಾಲೂಕಿನಲ್ಲಿ ಇರೋ ಇಂಜಿನಿಯರಿಂಗ್ ಕಾಲೇಜಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದಾರಲ್ವಾ. ಅದನ್ನ I T I college, ಅದನ್ನು ಇಂಜಿನಿಯರಿಂಗ್ ಕಾಲೇಜ್ ಸದ್ಯಕ್ಕೆ ಪಾಲಿಟೆಕ್ನಿಕ್ ಅಲ್ಲಿ ಶುರು ಮಾಡಿದ್ದಾರೆ. ಹೊಸ ಬಿಲ್ಡಿಂಗು ಕೆರೆ ಪಕ್ಕದಲ್ಲಿರುವ ಆ ಬೆಟ್ಟ ಬೆಟ್ಟದ ಮೇಲೆ ಅದನ್ನ ಈಗಾಗಲೇ ಗುದ್ಲಿ ಪೂಜೆ ಮಾಡಿದ್ದಾರೆ, ಕಾಮಗಾರಿ ನಡೀತಾ ಇದೆ.
ನಡೀತಾ ಇದೆ ಕಾಮಗಾರಿ.
I T I ಕಾಲೇಜನ್ನ I T I college ಸ್ಥಾಪನೆ ಮಾಡಿದ್ದಾರೆ, ಅದನ್ನ ಕಾಮಗಾರಿ ಶುರು ಮಾಡಿದ್ದಾರೆ. ಕೋಟ್ಯಾಂತರ ರೂಪಾಯಿ ನಾವು ನೋಡಿ ಕುತ್ಕೊಂಡು ಹೇಳ್ಬಿಡ್ಬೋದು, ನಾನೆಲ್ಲ ವಿವರಿಸ್ಬಿಟ್ಟೆ ಇದ್ದೀನಿ.
ಇಷ್ಟು ಕೋಟಿ ತಂದವರು ಇಷ್ಟು ಕೋಟಿ, ಈ ಕೋಟಿಗಳು ತರೋ ಹಿಂದೆ ಶ್ರಮ ಎಷ್ಟು, ಒಬ್ಬ ವ್ಯಕ್ತಿಯ ಶ್ರಮ ಎಷ್ಟಿರುತ್ತೆ? ಒಬ್ಬ ವಿದ್ಯಾವಂತನು ಶಾಸಕರಾದ ಮೇಲೆ, ಒಬ್ಬ ಟೆಕ್ನಿಕಲ್ ಪರ್ಸನ್ ಸ್ಟಾರ್ಟ್ ಆದ್ಮೇಲೆ ಆತನ ವೇ ಆಫ್ ಥಿಂಕಿಂಗ್ ಮೇಲೆ ಯಾವ ರೀತಿ ಒಂದು ಡೆವಲಪ್ಮೆಂಟ್ ಮಾಡಬೇಕು ಅಂತ ಪಣ ತಟ್ಟಿರ್ತಾನೆ. ಆ ಒಂದು ಪಣಕ್ಕೆ ನಾವೆಲ್ಲರೂ, ನಾವೆಲ್ಲ ಸಾರ್ವಜನಿಕ ಜೀವನದಲ್ಲಿರೋ ಎಲ್ಲರೂ ನಾವು ಸಹಕಾರ ಕೊಡೋಣ. ಎರಡು ಮೂರು ಅದೃಷ್ಟವಂತರಾಗ್ತೀರ. ಈಗಿನ ಈಗಿನ ನಗರ ಭಾಗದ ಜನರು, ತಾಲೂಕಿನ ಜನತೆ ಆಗ್ಬೋದು, ಒಂದು ಮಾಡಲ್ ಆಫ್ ವೇವೇ ಚೇಂಜ್ ಆಗುತ್ತೆ. ಚಿಂತಾಮಣಿ ತಾಲೂಕಿನ ಅಭಿವೃದ್ಧಿ ಕಾಮಗಾರಿಗಳು ಎಲ್ಲ ಸಂಪೂರ್ಣತೆ ಆದ ಮೇಲೆ ಅವ್ರು ಇವತ್ತಿನ ನಾವೇ ಇವತ್ತೆಲ್ಲ ನಾವು ಹೇಳ್ಬೋದು, ಅವ್ರಿಗೆ ತೊಂದರೆ ಆಗ್ತದೆ, ನಮ್ಗೆ ನಮ್ಗೆ ತೊಂದರೆ ಆಗ್ತದೆ, ನಿಮ್ಮ ನಿಮಗೆ ತೊಂದರೆ ಆಗ್ತಿರೋದು ತಾತ್ಕಾಲಿಕ ಎರಡು ಮೂರು ತಿಂಗಳಕ್ಕಾಗಿ. ಅದಾದ ಮೇಲೆ ಮುಂದಿನ ದಿನಗಳಲ್ಲಿ ತಾವು ನೋಡಿ ನಗರ ಭಾಗ ಹೇಗಿರುತ್ತೆ. ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೊಂತೀವಿ, ಯಾರೂ ಸಹ ಬೇಜಾರು ಮಾಡ್ಕೊಂಬೇಡಿ. ಒಂದು ಅವಕಾಶ ಅವ್ರಿಗೆ ಮನಸ್ಫೂರ್ತಿಯಾಗಿ ತಾವು ಗೆಲ್ಸಿದ್ದೀರಾ, ಅವ್ರು ನೀವು ಅವಕಾಶ ಕೊಡಿ. ಅವಕಾಶ ಕೊಟ್ಟ ಅಭಿವೃದ್ಧಿಯ ಒಂದು ಸಮಯಾವಕಾಶ ಎಲ್ರಿಗೂ ಬೇಕಾಗುತ್ತೆ. ಕಷ್ಟಪಟ್ಟು ಅವ್ರು ಇಷ್ಟೆಲ್ಲ ಎಲ್ಲ ಕಚೇರಿಗಳು ತಿರುಗಿದ್ದು, ಆ ಸ್ಕೀಮು ಈ ಸ್ಕೀಮು ಆ ಗ್ರಾಂಟು ಈ ಗ್ರಾಂಟ್ ಎಲ್ಲ ತಂದು ಡಿ ಪಿ ಆರ್ಸ್ ಮಾಡಿ ಗೌರ್ಮೆಂಟಲ್ಲಿ ಅಪ್ರೂವಲ್ಸ್ ತಗೊಂಡ್ಬಿಟ್ಟು ಟೆಂಡರ್ ಪ್ರೊಸೆಸ್ ಮಾಡಿಬಿಟ್ಟು ಈಗ ನಗರಸಭೆ ಕಮಿಷನರ್ ಆಗಿಬಿಟ್ಟು ನಿಜವಾಗಿ ಹೇಳ್ತೀನಿ, ಇವರೆಲ್ಲ ಇತಿಹಾಸ ಪುಟಗಳಲ್ಲಿ ಇರ್ತಾರೆ ಅಧಿಕಾರಿಗಳು. ಡಿ ವೈ ಎಸ್ ಪಿ ಅವರು ಆಗಿರ್ಬೋದು, ಚಲಪತಿ ಅವರು ಆಗಿರ್ಬೋದು, ಈಗ ಏನ್ ಟೌನಿಗೆ ಯಾರ್ಯಾರು ಸಹಕಾರ ಕೊಡ್ತಾರೆ, ತಹಶೀಲ್ದಾರ್ ಅವರು ಆಗ್ಬೋದು, ಇತಿಹಾಸ ಪುಟಗಳಿರ್ತಾರೆ. ಅಲ್ಲಿ ಅವ್ರ ಕಷ್ಟಕ್ಕೆ ನಾವೇನು ಬೆಲೆ ಕಟ್ಟೋದು ಬೇಡವಾ? ನಗರಸಭೆ ಅಧ್ಯಕ್ಷರಾಗ್ಬೋದು, ಉಪಾಧ್ಯಕ್ಷರಾಗ್ಬೋದು, ಕಮಿಷನರ್ ಅವರಾಗ್ಬೋದು, ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಎಲ್ಲಾ ಪೌರ ಕಾರ್ಮಿಕರು ತಮ್ಮೆಲ್ಲಾ ಕೆಲಸಗಳು ಮಾಡಿ ಕೆಲಸ ಬಿಟ್ಬಿಟ್ಟು ನಗರ ಭಾಗದಲ್ಲಿರೋ ಮಧ್ಯದಲ್ಲಿರೋ footpath ಕ್ಲೀನ್ ಮಾಡಕ್ಕೆ ಅವ್ರು ಕಷ್ಟಪಟ್ಟವರಲ್ಲ. ಅವ್ರು ಯಾವುದೇ ರೀತಿಯಲ್ಲಿ ಅವ್ರು ನಾವು ಶಬಾಷ್ಗಿರಿ ಮಾಡೋದು ಬೇಡವಾ? ಇಂಥ ಅಧಿಕಾರಿಗಳು ಏನೋ ಅವ್ರು ನಮ್ಮ ತಾಲೂಕವ್ರು ಬಂದಿದ್ದಾರೆ, ಏನೋ ತಾಲೂಕು ನಮ್ಮ ಸಚಿವರು ಹೇಳ್ದಂಗೆ ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ಅವರು ಏನೋ ಒಂದೊಂದು ಕೆಲಸ ಮಾಡಕ್ಕೆ, ಈಗ ನಾನೊಬ್ಬ ಸದಸ್ಯನಾಗಿದ್ದೀನಿ, ನನ್ನ ವಾರ್ಡಲ್ಲಿ ಒಂದು ಸಮಸ್ಯೆ, ಒಂದು ಅಭಿವೃದ್ಧಿ ಕೆಲಸ ಮಾಡ್ಬೇಕಂದ್ರೆ ಒಂದು ಕೆಲವರು ಒಳ್ಳೇದಾಗುತ್ತೋ ಕೆಟ್ಟದಾಗುತ್ತೋ ದಿಟ್ಟ ನಿರ್ಣಯ ನಾನು ತಗೊಳ್ಳೇ ತಗೋಬೇಕಾಗುತ್ತೆ. ಆ ನಿರ್ಣಯಗಳು ತಗೊಂಡಾಗ ಸಾರ್ವಜನಿಕ ಜೀವನದಲ್ಲಿರೋ ನಾವು ಒಬ್ರು ತೊಂದರೆ ಆಗ್ತದೆ, ಒಬ್ರು ಅನಾನುಕೂಲ ಆಗ್ತದೆ ಅಲ್ಲ, ಊರಿನ ಸ್ವಚ್ಛತೆ ಬಗ್ಗೆ, ಊರಿನ ಅಭಿವೃದ್ಧಿ ಬಗ್ಗೆ ನಾವು ಯೋಚನೆ ಮಾಡಬೇಕು. ದಯವಿಟ್ಟು ಎಲ್ಲಾ ವರ್ಗಗಳಲ್ಲಿ ಕೇಳ್ಕೊಂತೀನಿ. ನೋಡಿ, ಈಗಾಗಲೇ ಎಂ ಜಿ ರೋಡ್ದು ಚೇಳೂರು ರೋಡ್ಗೂ ಇನ್ನೂ ಹೋಗೇ ಇಲ್ಲ, ಕೋಲಾರ ರೋಡ್ಗೂ ಹೋಗಿಲ್ಲ, ಬಾಗೇಪಲ್ಲಿ ರೋಡ್ಗೂ ಹೋಗಿಲ್ಲ. ಇಷ್ಟೆಲ್ಲ ಆದ್ರೂ ಅವರು ವಾಲಂಟಿಯರ್ ಅವರೇ ತಗೊಂತಾ ಇದ್ದಾರೆ ಎಲ್ಲರೂ. ಯಾರನ್ನೂ ಅವ್ರಿಗೇನು ಹೇಳೋ ಅವಶ್ಯಕತೆ ಇಲ್ಲ. ನಾವು ಸಹಕಾರ ಕೊಡಬೇಕು, ಒಳ್ಳೆ ಕಮಿಷನರ್ ಬಂದಿದ್ದಾರೆ, ಒಳ್ಳೆ ಸಚಿವರು ಬಂದವ್ರೆ, ಅವ್ರು ಸಹಕಾರ ಕೊಟ್ಟರು ನೋಡೋಣ ನಾವು ಅಂತ ಒಂದು ಅವಕಾಶ ಕೊಡ್ಬೇಕಂತ ಎಲ್ಲರೂ ಅವ್ರ ಹಾಗೆ ಅವರು ಎಲ್ಲರೂ ವಾಲಂಟಿಯರ್ ತಗೊಂತಾ ಇದ್ದಾರೆ. ನೀವ್ಯಾರು ದಯವಿಟ್ಟು ಬೇರೆ ಅಪಪ್ರಚಾರ ಮಾಡೋದು, ಬೇರೆ ಇದು ರಾಜಕೀಯ ಲಾಭ ಪಡೆಯೋದು ದಯವಿಟ್ಟು ತಗೊಳಕ್ ಹೋಗ್ಬೇಡಿ. ಮೂರ್ನಾಲ್ಕು ತಿಂಗಳು ಡಬಲ್ ರೋಡನ್ನ ಒಂದು ಒಂದು ಪಿಕ್ಚರ್ ಬರುತ್ತೆ. ಎಲ್ಲ ಅಂಗಡಿಗಳು footpath, ನಿಮ್ಮ ನಿಮ್ಮ ಅಂಗಡಿಗಳಲ್ಲಿ ನಿಮಗೆ ವ್ಯಾಪಾರ ಜಾಸ್ತಿ ಆಗುತ್ತೆ. ಫುಟ್ಪಾತ್ಗಳಲ್ಲಿ ವೀಲ್ ಹಾಕಿದ ಮೇಲೆ ನಿಮಗೆ ಗೊತ್ತಾಗುತ್ತೆ ನಿಮ್ಮ ವ್ಯಾಪಾರ ಏನು ಹೆಚ್ಚುವರಿ ಆಗುತ್ತೆ, ನಿಮ್ಮ ಅಂಗಡಿಗಳು ಎಷ್ಟು ಸುಸಜ್ಜಿತವಾಗಿರುತ್ತೆ ಅಂತ. ದಯವಿಟ್ಟು ಅಲ್ಲೂ ಯಾರೂ ತಮ್ಮ ಆತಂಕ ಪಡಬೇಡ್ರಿ, ಎಲ್ಲರೂ ಒಳ್ಳೇದೇ ಆಗುತ್ತೆ. ದಯವಿಟ್ಟು ದೇವ್ರ ಮೇಲೆ ಭಾರ ಇಟ್ಟು ಎಲ್ಲ ಸಚಿವರು ಗ್ರಾಂಟ್ ತಂದಿದ್ದಾರೆ, ಅದನ್ನ ಸಂಪೂರ್ಣವಾಗಿ ಯುಟಿಲೈಸ್ ಮಾಡೋಣ. ಅದು ಯಾವ ರೀತಿ ಇರುತ್ತೆ ತಾವೆಲ್ಲ ನೋಡೋಣ. ಅದುವರೆಗೂ ತಮ್ಮಲ್ಲಿ ಯಾರೇ ಬೇರೆ ರೀತಿಯಲ್ಲಿ ತಪ್ಪು ಪ್ರಚಾರ ಮಾಡಿದ್ರೆ ಅದಕ್ಕೆ ಕಿವಿ ಕೊಡಬಾರ್ದು, ತಮ್ಮಲ್ಲಿ ಮನವಿ ಮಾಡ್ಬೋದು.
ಓಕೆ.
ಈಗ ಜನ ಯಾವ ರೀತಿ ಬಿಂಬಿಸ್ತಾ ಇದ್ದಾರೆ ಅಂದರೆ, ಸಚಿವರಲ್ಲಿ ಲೇಔಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅಲ್ಲಿ ಇದು ಟೌನ್ ಡೆವಲಪ್ಮೆಂಟ್ ಮಾಡಿದ್ರೆ ಸಚಿವರಿಗೆ ಅನುಕೂಲ ಆಗುತ್ತೆ, ಸೈಟ್ಗಳು ಸೇಲ್ ಆಗುತ್ತೆ ಅಂತೇಳಿ ಆ ಕೆಲವರು.
ಅದನ್ನು ಒಂದ್ಸತಿ ಇದನ್ನ ಯಾರು ಪ್ರಶ್ನೆ ಮಾಡ್ತಾರೆ ಅವರಿಗೆ ಆ ಕಾಪಿಗಳು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಇರುತ್ತೆ, ಟೌನ್ ಪ್ಲಾನಿಂಗ್ ಅಪ್ರೂವಲ್ ಅಲ್ಲೂ ಇರುತ್ತೆ. ದಯವಿಟ್ಟು ಅದನ್ನು ನೋಡಿ.
ಆಲ್ರೆಡಿ
ಈಗ ಶಾಸಕರು ಗೆಲ್ಲೇ ಗೆಲ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಅಲ್ಲಿ ಅದನ್ನೇನು ಮಾಡಿಲ್ಲ. ಅವ್ರ ಸ್ವಂತ ಆಸ್ತಿ ಅವ್ರು ಮಾಡಿದ್ದಾರೆ, ಅವ್ರು ಅಭಿವೃದ್ಧಿ ಪಡಿಸ್ಕೊಂಡು.
ಆಲ್ರೆಡಿ.
ನಮಸ್ಕಾರ. ಈಗ ಏನ್ ನಡೀತಾ ಇದೆಯೋ ಅದು ಪಕ್ಕ ಪಾರದರ್ಶಕವಾಗಿದೆ ಅಂತ ನಮ್ಮ ಅಭಿಪ್ರಾಯ, ಕೆಲವು ಜನರ ಅಭಿಪ್ರಾಯ ಇದೆ. ಪಾರದರ್ಶಕ ಅಂದ್ರೆ ಅದರ ಮೀನಿಂಗು, ಈಗ ನಮ್ಮ ಕಮಿಷನರ್ ಆಗಲಿ, ಪ್ರೆಸಿಡೆಂಟು, ವೈಸ್ ಪ್ರೆಸಿಡೆಂಟು ಇವರ ಸಮ್ಮುಖದಲ್ಲಿ ನಡೀತಾ ಇರೋದು ಅವ್ರ ಪ್ರಾಪರ್ಟಿ ಅಂದ್ರೆ ನಮ್ಮ ಜನರ ಪ್ರಾಪರ್ಟಿ ಮೇಲೆ ಅವ್ರು ಹೋಗ್ತಾ ಇಲ್ಲ. ಸಪೋಸ್ ಒಂದು ಶಾಪು ಟೆನ್ ಟು ಏಯ್ಟೀನ್ ಇರುತ್ತದೆ, ಅಷ್ಟು ಮಾತ್ರ ಅವರಿಗೆ ಬಿಟ್ಬಿಟ್ಟು ಮಿಕ್ಕಿದ ಇವರು ತಗೊಂತಾ ಇದ್ದಾರೆ. ಸ್ವಲ್ಪ ಅರ್ಥ ಮಾಡ್ಕೊಂಡು ನೀವು, ಅವರ ಪ್ರಾಪರ್ಟಿ ಮೇಲೆ ಏನಾದರೂ ಹೋದ್ರೆ ಅದು ತಪ್ಪು ಅಲ್ವಾ? ಅವರ ಪ್ರಾಪರ್ಟಿ ಮೇಲೆ ಹೋಗ್ತಾ ಇಲ್ಲ. ಇನ್ನೊಂದು, ಕೋಟಗೆರೆಯಿಂದ ಪಿ ಸಿ ಆರ್ ಕಾಂಪ್ಲೆಕ್ಸ್ ಅಂತ ಎಂಟೂವರೆ ಕೋಟಿ ಡೆವಲಪ್ಮೆಂಟ್ಗೆ ಅಮೌಂಟ್ ರಿಲೀಸ್ ಆಗ್ತಾ ಇದೆ. ಆ ಅಮೌಂಟ್ನಲ್ಲಿ ಈಗ footpath ಎಲ್ಲ ಏನು ತೆರವು ಮಾಡಿದ್ದಾರೋ ಅದೆಲ್ಲ ಅದು ಆದ ಮೇಲೆ ಜನಗೆಲ್ಲ ಗೊತ್ತಾಗೋದು. ಸ್ವಲ್ಪ ನೀವು ಯೋಚನೆ ಮಾಡಿ ನೋಡಿ. ಬರೀ ಇಷ್ಟು ಮಾತ್ರ ಅಂದ್ರೆ ಅದು ಪರ್ಬಾರ್ದು, ನಾವು ಒಪ್ಕೊಂತೀವಿ. ಎಂಟೂವರೆ ಕೋಟಿ ಡೆವಲಪ್ಮೆಂಟ್ ರಿಲೀಸ್ ಆಗ್ತಾ ಇದೆ. Footpath ಮತ್ತೆ ಸೆಂಟರ್ನಲ್ಲಿ ಇದೆಯಲ್ವಾ ಲೈಟಿಂಗ್ ಇದೆಲ್ಲ, ಇದಕ್ಕೆಲ್ಲ ಎಂಟೂವರೆ ಕೋಟಿ ಎಷ್ಟು ಮಾಡ್ಬೋದು ಅಂತ ಸ್ವಲ್ಪ ನೀವೇ ಯೋಚನೆ ಮಾಡಿ, ನಿಮಗೆ ಅರ್ಥ ಆಗುತ್ತದೆ. ನಿಮ್ಗೆ ಅದು ಅರ್ಥ ಆಗಲಿಲ್ಲ ಅಂದ್ರೆ ಬಂದು ಇಲ್ಲಿ ಟೋಟಲ್ ಎಲ್ಲ ಡೀಟೇಲ್ಸ್ ಎಲ್ಲ ಬೈ ಪೇಪರ್ನಲ್ಲೇ ಇದೆ, ಅದು ಕಲೆಕ್ಟ್ ಮಾಡಿಕೊಂಡು ನೋಡಿ. ಈಗ ಆಪಾದನೆ ಮಾಡೋದು ಅದು ಸರಿ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಅದು ಸರಿ ಇಲ್ಲ.
ಒತ್ತುವರಿ ತೆರವು ಮಾಡ್ತಾ ಇದ್ರಲ್ಲ, ಕೆಲವು ಕಡೆ ಹಾಗೆ ಬಿಟ್ಬಿಟ್ಟಿದ್ದಾರೆ. ಅದನ್ನು ಒತ್ತುವರಿ ಏನಂತ ಮುಟ್ಟಿಲ್ಲ, ಪುಟ್ಸೆಲ್ಲ ಕೆಲವು ಕಡೆ, ಇನ್ನು ಕೆಲವು ಕಡೆ ಎಲ್ಲ ಹಾಗೇ ಇದೆ. ಅಲ್ಲಲ್ಲಿ ಬಿಟ್ಟು ಕೆಲವು ಕಡೆ ಇದು ಮಾಡಿದ್ದಾರೆ. ಇದ್ರ ಬಗ್ಗೆನೂ ಒಂದು ಇದು ಆರೋಪ ಇದೆ. ಕೆಲವು ಕಡೆ ಎಲ್ಲ ಬಿಟ್ಬಿಟ್ಟು
ಕೆಲವು ಕಡೆ ಸ್ವಲ್ಪ ಯೋಚನೆ ಮಾಡಿ ನೀವು, ಯಾರಾದರೂ ಆಗಲಿ ಒಂದೇ ಮಾತು, ಅವರ ಪ್ರಾಪರ್ಟಿ ಏನಿದೆಯೋ ಅಷ್ಟು ಮಾತ್ರನೇ ಬಿಡೋದು, ಮಿಕ್ಕಿದೆಲ್ಲ ನಗರಸಭೆ ಜಾಗ ಅಂತ ನಾವು ಒತ್ತುವರಿ ಮಾಡ್ಕೊಂತೀವಿ.
ಅದೆಲ್ಲ ನಾನು ಹೇಳ್ತಾ ಇರೋದು. ಈಗ footpath ಡಬಲ್ ರೋಡಲ್ಲೇ ಇಲ್ಲಿ ಕೆಲವು ಅಂಗಡಿಗಳ ಮುಂದೆ ಬಿಟ್ಬಿಟ್ಟಿದ್ದಾರೆ.
ಇನ್ನೇನು?
ಆ ಕಡೆ ಈ ಕಡೆ ತೆಗೆದಿದ್ದಾರೆ ಆ ಜೆ ಸಿ ಬಿಯಲ್ಲಿ. ಕೆಲವು ಅಂಗಡಿಗಳ ಮುಂದೆ ಹಾಗೆ ಬಿಟ್ಬಿಟ್ಟಿದ್ದಾರೆ, ಏನು ಮುಟ್ಟಿಲ್ಲ. ಮತ್ತು ಕೆಲವು ಕಡೆ ಇನ್ನೂ ಏನು ಒತ್ತುವರಿ ಜಾಸ್ತಿ ಆಗಿದೆ, ಅದಕ್ಕಿಂತ ಜಾಸ್ತಿ ತೆಗೆದಿದ್ದಾರೆ ಅಂತ ಒಂದು ಆರೋಪ ಇದೆ.
ಈಗ ಕೆಲವು ಕಾರ್ಯಾಚರಣೆ ಮಾಡ್ತಾ ಇಲ್ಲ. ಈ ಸಹಜ ಇದೆ ರಾಜಕೀಯವಾಗಿ ನಾವು ಅವ್ರ ಕಡೆ ಮಾಡಿಲ್ಲ, ಅಲ್ಲಿ ಮಾಡಿಲ್ಲ, ಇಲ್ಲಿ ಮಾಡಿಲ್ಲ.
ಅಲ್ಲ, ಕಣ್ಣು ಮುಂದೆ ಕಾಣಿಸುತ್ತಲ್ಲ ನೀವು ಹೋದ್ರೆ.
ಕಾಣ ಕಣ್ಣು ಮುಂದೆ ಕಾಣೋದಿದ್ರೆ ನಗರಸಭೆ ಅಧ್ಯಕ್ಷರಿಗೆ, ಕಮಿಷನರ್ ಗಮನ ದಯವಿಟ್ಟು ತನ್ನಿ.
ಹಾಂ ಹ್ಞೂ.
ಮಾಧ್ಯಮದವರು ನಮ್ಮನ್ನ ವಿನಂತಿ ಮಾಡ್ಕೊಂತೀವಿ, ಯಾವುದೇ ಆ ರೀತಿಯಲ್ಲಿದ್ರೆ ಕಾನೂನು ವಿರುದ್ಧವಾಗಿ ಕಾನೂನುಬದ್ಧವಾಗಿರೋದನ್ನ ಬಿಟ್ಟು ಕಾನೂನು ವಿರುದ್ಧವಾಗಿರೋದು ಯಾವ್ದಾದ್ರು ಇವ್ರು ಬಿಟ್ಬಿಟ್ಟು ಬಂದಿದ್ರೆ ದಯವಿಟ್ಟು ನಮ್ಮ ಕಮಿಷನರ್ ಗಮನಕ್ಕೆ ತನ್ನಿ. ನಾವು ನಮ್ಮ ಅಧ್ಯಕ್ಷರ ಸೂಚನೆ ಮೇರೆಗೆ ಅದನ್ನು ದಯವಿಟ್ಟು ತೆರವುಗೊಳಿಸ್ತೀವಿ.